ನಿಮ್ಮ ಅಣ್ಣ ನಿಮ್ಮ ಅಣ್ಣನೋ ತಮ್ಮನೋ ಅವ್ನು ಯಾರು ಪ್ರಜ್ವಲ್ ರೇವಣ್ಣ ಊರಲ್ಲಿರೋ ಹೆಣ್ಮಕ್ಳನ್ನ ಯಾರನ್ನೂ ಬಿಟ್ಟಿರ್ಲಿಲ್ಲ. ಈಗ ನೀನು ಊರಲ್ಲಿರೋ ಗಂಡು ಮಕ್ಳನ್ನ ಯಾರನ್ನೂ ಬಿಡ್ತಾ ಇಲ್ಲ. ಇಲ್ಲ, ಫಸ್ಟ್ ಆಫ್ ಆಲ್ ನೀನೇನು ಕೋರ್ಟಿಂದ ಬೇಲಲ್ಲಪ್ಪ ಹೊರಗಡೆ ಇರೋದು, ದೇವರು ನಿನಗೇನು ವಜಾ ಮಾಡ್ಬಿಟ್ಟಿಲ್ಲ. ಇನ್ನ ಕೋರ್ಟಲ್ಲಿ ಕೇಸು ಕೇಸಿನ ನಡೀತಾ ಇದೆ, ತಲೆಯಲ್ಲಿ ಇಟ್ಕೋಬೇಕು.
ನನಗೆ ಮೊನ್ನೆ ಹುಷಾರಿಲ್ಲ, ತುಂಬ ಹುಷಾರಿರ್ಲಿಲ್ಲ. ಅದೇನೋ ಸೋಕಾದಂಗೆ ಆಗಿದೆ ಅಂದ್ಬಿಟ್ಟು ಅದ್ಯಾರೋ ಹಳೇ ನಮ್ಮನ್ನು ಕರ್ಕೊಂಬಂದು ದೃಷ್ಟಿ ತೆಗೆಸ್ತಾ ಇದ್ರು. ನಾಯಿ ಕಣ್ಣು, ನರಿ ಕಣ್ಣು, ಕೆಟ್ಟ ಮುಂಡೆ ಕಣ್ಣು ಅಂತ ದೃಷ್ಟಿ ತೆಗಿತಾ ಇದ್ರು ಅಮ್ಮ. ನಾನು ಮನ್ಸಲ್ಲಿ ಹೇಳ್ದೆ, ಮನ್ಸಲ್ಲಿ ಅನ್ಕಂಡೆ, ಅವ್ವ ಕೆಟ್ಟ ಕಣ್ಣು ಅಂತನೂ ಯಾಕವ್ವ ನೀನು ಹೇಳಲಿಲ್ಲ.
ಸ್ನೇಹಿತರೆ, Suraj Revanna M L C Deve Gowda ಕುಟುಂಬದ ಒಂದು ಕುಡಿ, ರೇವಣ್ಣರವರ ಮಗ. ಈ ಎಲ್ಲ ವಿಚಾರಗಳು ನಿಮಗೆ ಗೊತ್ತಿತ್ತು ಇಷ್ಟು ದಿವಸಗಳವರೆಗೂ. ಸ್ವಲ್ಪ ದಿನಗಳಾದ ಮೇಲೆ ಆ ವ್ಯಕ್ತಿಯ ಬಗ್ಗೆ ಇನ್ನೊಂದು ಮುಖ ಪರಿಚಯ ಆಯಿತು. ಆ ವ್ಯಕ್ತಿ ತನ್ನ ಕಾರ್ಯಕರ್ತರನ್ನ ತನ್ನ ಲೈಂಗಿಕ ಕ್ರಿಯೆಗಳಿಗೆ ಬಳಸ್ಕೊಳ್ತಿದ್ದ ಅಂತ. ಅಂದ್ರೆ ಯಾವ ಕಾರ್ಯಕರ್ತರು ಅಂದ್ರೆ ನಾನು ಮಹಿಳಾ ಕಾರ್ಯಕರ್ತರ ಬಗ್ಗೆ ಮಾತಾಡ್ತಾ ಇಲ್ಲ, ಪುರುಷ ಕಾರ್ಯಕರ್ತರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ವ್ಯಕ್ತಿ ನಿನ್ನೆ ಒಂದು ವಿಚಿತ್ರವಾದಂತಹ ಹೇಳಿಕೆಯನ್ನು ಕೊಟ್ಟಿದ್ದಾನೆ, ಬಾಲಿಶವಾದಂತಹ ಹೇಳಿಕೆ ಕೊಟ್ಟಿದ್ದಾನೆ. ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕಿನಲ್ಲಿ ಅಗ್ರಹಾರ ಅನ್ನುವಂತಹ ಒಂದು ಗ್ರಾಮ ಇದೆ. ಆ ಗ್ರಾಮದಲ್ಲಿ ಒಂದು ಸಾರ್ವಜನಿಕ ಸಭೆಯನ್ನ ಏರ್ಪಡಿಸಿದ್ದ ಈ ವ್ಯಕ್ತಿ ಅಲ್ಲೋಗಿ ಅವ್ಯಾಚ್ಯ ಪದಗಳನ್ನ ಬಳಸಿದ್ದಾನಂತೆ. ಜನರು ಪಕ್ಷದೊಳಗಿತ್ಕೊಂಡು ನನಗೆ ಮೋಸ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾತನ್ನ ಹೇಳುವ ಭರದಲ್ಲಿ ನಾಲಿಗೆಯನ್ನ ಅರಿಬಿಟ್ಟಿದ್ದಾನೆ ಈ ಒಂದು ಕಚಡ ಕಂತ್ರಿ ನಾಯಿ ನನ್ನ ಮಗ. ತುಂಬಾ ಕೆಟ್ಟ ಪದಗಳಿಂದ ನಾನು ಮಾತಾಡ್ತಾ ಇದ್ದೀನಿ, ಯಾಕೆ ಅಂತಂದ್ರೆ ಆ ವ್ಯಕ್ತಿ ಮಾತಾಡಿರುವಂತಹ ಮಾತು ಅಷ್ಟು ಬಾಲಿಶವಾಗಿದೆ. ಶನಿವಾರ ರಾತ್ರಿ ಅಗ್ರಹಾರ ಗ್ರಾಮದಲ್ಲಿ ನಡೆದ ತಮ್ಮ ಹುಟ್ಟುಹಬ್ಬ ಸಂಭ್ರಮಾಚರಣೆ. ಈ ವ್ಯಕ್ತಿ ಗನಂದಾರಿ ಕೆಲಸ ಮಾಡಿದ್ದಾನೆ ಅಂತ ಹುಟ್ಟುಹಬ್ಬ ಮಾಡ್ತಾ ಇದ್ದಾರೆ ಅಲ್ಲಿ. ಅಲ್ಲಿ ಮಾತಾಡಿದಂತ ವ್ಯಕ್ತಿ ನಾಯಿ ಕಣ್ಣು ನರಿ ಕಣ್ಣು ಅಂತ ನನ್ನ ದೃಷ್ಟಿ ತೆಗೆದ್ರು, ಕೆಟ್ಟ ಸೂಗಳ ಕಣ್ಣನ್ನ ಯಾಕೆ ಹೇಳಲಿಲ್ಲ ಅಂತ ಮನ್ಸಿನಲ್ಲಿ ಅಂದುಕೊಂಡೆ. ಮಹಿಳೆಯರ ಬಗ್ಗೆ ತಪ್ಪಾಗಿ ಮಾತನಾಡುತ್ತಿಲ್ಲ, ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ವಿರುದ್ಧ ಕೆಲಸ ಮಾಡಿದಂಥವ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಪಕ್ಷದೊಳಗೆ ಇದ್ಕೊಂಡು ಮೋಸ ಮಾಡಿದವ್ರಿಗೆ ಈ ಮಾತನ್ನು ಹೇಳ್ತಾ ಇದ್ದೇನೆ. ಕೆಟ್ಟ ಸೂ ಕಣ್ಣು ತೆಗೆದು ಬಿಡವ್ವಾ ಅಂತ ನಾನು ಹೇಳಿದೆ ಅಂತ ಅಂತ ಚುನಾವಣಾ ಪ್ರಚಾರದಲ್ಲಿ ಅಥವಾ ಚುನಾವಣಾ ಪ್ರಕ್ರಿಯೆಯಲ್ಲಿ ಈ ವ್ಯಕ್ತಿಗೆ ಮೋಸ ಮಾಡಿದಂಥವ್ರ ಬಗ್ಗೆ ಮಾತಾಡಿರುವಂತಹ ಮಾತು. ಹಾಸನ ಜಿಲ್ಲೆಯಲ್ಲಿ ಯಾವುದೇ ಪಕ್ಷ ಇಲ್ಲ, ಇರೋದು ಎರಡೇ ಪಕ್ಷ, ಒಂದು ಎಚ್ ಡಿ ದೇವೇಗೌಡರ ಪಕ್ಷ, ಇನ್ನೊಂದು ಎಚ್ ಡಿ ದೇವೇಗೌಡರ ವಿರುದ್ಧ ಪಕ್ಷ ಅಂತ ಹೇಳಿಕೊಂಡಂತೆ. ಈ ವ್ಯಕ್ತಿಗೆ ಈಗ ಅನುಭವ ಆಯ್ತಂತೆ ಈ ಮಾತೆಲ್ಲ. ಪೆನ್ಡ್ರೈವ್ ಹಂಚಿ ನಾನು ಎಂ ಎಲ್ ಸಿ ಆಗಿಲ್ಲ, ಪಕ್ಷದ ಕಾರ್ಯಕರ್ತರಿಗೆ ಯಾವುದೇ ಇಲಾಖೆಯಲ್ಲಿ ತೊಂದರೆ ಆದರೆ ನನ್ನ ಗಮನಕ್ಕೆ ತನ್ನಿ, ಯಾರು ಬರ್ತಾರೋ ಬಿಡ್ತಾರೋ ನಾನು ಮಾತ್ರ ಬರ್ತೀನಿ, ಯಾವುದೇ ಜಾತಿ ಹಾಗೂ ಜನಾಂಗ ನೋಡದೆ ಕೆಲಸ ಮಾಡ್ತೀನಿ. ನಮ್ಮ ತಾತ ದೇವೇಗೌಡರು ಯಾವುದೇ ಜಾತಿ ನೋಡಬೇಡ ಅಂದಿದ್ದಾರೆ. ಒಮ್ಮೆ ಒಂದು ಸಮುದಾಯ ಕೈ ಬಿಡಬಹುದು, ಆದರೆ ಅವರಿಗೆ ಅರ್ಥವಾಗ ಬಳಿಕ ನಿನ್ನ ಕೈ ಹಿಡಿಯುತ್ತಾರೆ ಅಂತ ಹೇಳಿದ್ದಾರಂತೆ. ನೋಡಪ್ಪ ಪ್ರಜ್ವಲ್ ರೇವಣ್ಣ, ನೀನ್ ಹೇಳ್ತಾ ಇರುವಂತಹ ಎಲ್ಲಾ ಮಾತು ಸರಿ. ಒಂದು ಸಮುದಾಯ ನಿಮ್ಮನ್ನ ಕೈ ಬಿಟ್ಟಿರ್ಬೋದು, ಅದು ಡೈರೆಕ್ಟ್ ಆಗಿ ಹೇಳ್ಬೇಕು ಅಂತಂದ್ರೆ ಮುಸಲ್ಮಾನ ಸಮುದಾಯ ನಿಮ್ಮ ಕೈ ಬಿಟ್ಟಿರ್ಬೋದು. ಆದ್ರೆ ಹೆಣ್ಣು ನಿಂದನೆಯನ್ನ ಮಾಡಬಾರ್ದು ಅಂತ ಹೇಳ್ಕೊಟ್ಟಂತಹ ಸಂಸ್ಕೃತಿ ನಿಮ್ಮದು. ಹೆಣ್ಣುಗಳಿಗೆ ನಿಂದನೆ ಮಾಡಲ್ಲ ಅಂತ ಹೇಳ್ತಿರ್ತೀರ ಬಾಯ್ ಬಿಟ್ರೆ. ನಿಮ್ಮ ಅಣ್ಣ ನಿಮ್ಮ ಅಣ್ಣನೋ ಸಮಾನ ಅವ್ನು ಯಾರು ಪ್ರಜ್ವಲ್ ರೇವಣ್ಣ, ಊರಲ್ಲಿರೋ ಹೆಣ್ಮಕ್ಳನ್ನ ಯಾರನ್ನೂ ಬಿಟ್ಟಿರ್ಲಿಲ್ಲ. ಈಗ ನೀನು ಊರಲ್ಲಿರೋ ಗಂಡು ಮಕ್ಳನ್ನ ಯಾರನ್ನೂ ಬಿಡ್ತಾ ಇಲ್ಲ. ಅರ್ಥ ಆಗಿರುತ್ತೆ ಎಷ್ಟೊಂದ್ ಜನಕ್ಕೆ ಈ ಕೇಸ್ ಗೊತ್ತು ನಿನ್ನ ಬಗ್ಗೆ. ಆಮೇಲೆ ಫಸ್ಟ್ ಆಫ್ ಆಲ್ ನೀನೇನ್ ಕೋರ್ಟಿಂದ ಬೇಲಲ್ಲಪ್ಪ ಹೊರಗಡೆ ಇರೋದು, ದೇವ್ರು ನಿನಗೇನು ವಜಾ ಮಾಡ್ಬಿಟ್ಟಿಲ್ಲ ಇನ್ನ ಕೋರ್ಟಲ್ಲಿ ಕೇಸು ಕೇಸಿನ ನಡೀತಾ ಇದೆ, ತಲೆಯಲ್ಲಿ ಇಟ್ಕೋಬೇಕು. ದಡ್ಡ ದಡ್ರಂಗೆ ಪೆದ್ ಪೆದ್ರಂಗೆ ಏನೇನೋ ಮಾತಾಡಬಾರ್ದು. ಮಾತಾಡಕ್ ಬರುತ್ತೆ ಅಂತ ಮಾತನಾಡುವ ಬರದಲ್ಲಿ ಏನೇನೋ ಮಾತಾಡಿದ್ರೆ ಫಸ್ಟ್ ಜನ ಇವ್ರಿಗೆಲ್ಲ ಬುದ್ಧಿ ಕಲಿಸ್ಬೇಕು. First of all is not a valid candidate. ಗೆದ್ದಿರುವಂತಹ candidate ಏನಲ್ಲ ಈ ವ್ಯಕ್ತಿ. ಈ ವ್ಯಕ್ತಿ ಎಮ್ ಎಲ್ ಸಿ, ಹಿಂಬಾಗ್ಲಿಂದ ಬಂದಿರುವಂತಹ ವ್ಯಕ್ತಿ. ನೇರವಾಗಿ ಚುನಾವಣೆಯಲ್ಲಿ ನಿಂತು ಗೆದ್ದಿದ್ರೆ ಒಪ್ಕೋತಾ ಇದ್ದೆ. ನನ್ನ ಪ್ರಕಾರದಲ್ಲಿ ಹಾಸನ ಜಿಲ್ಲೆಯಲ್ಲಿ ರೇವಣ್ಣ ಅವರ ಕುಟುಂಬದ ಹಿಡಿತದಿಂದ ಹಾಸನ ಹೊರಗೆ ಬಂದು ಬಿಟ್ಟಿದೆ ಅಂತ ನನಗೆ ಅನಿಸ್ತಾ ಇದೆ. ಏನಕ್ಕೆ ಬಂತು ಅಂತಂದ್ರೆ ಇಂಥ ಕಚಡ ಮನಸ್ಥಿತಿಗಳಿಂದ, ಇಂಥ ಪೆದ್ದ ಮನಸ್ಥಿತಿಗಳಿಂದ. ಯಾಕೆಂತಂದ್ರೆ ಒಂದು ಜವಾಬ್ದಾರಿ ಇರ್ಬೇಕ್ರಿ. ಜನಪ್ರತಿನಿಧಿ ಅನ್ಸ್ಕೊಳ್ಳೋದು ಸುಲಭವಾದಂತಹ ಜವಾಬ್ದಾರಿ ಅಲ್ಲ. ಜನಪ್ರತಿನಿಧಿ ಮುಂದೆ ಒಂದ್ ಹೆಜ್ಜೆ ತಪ್ಪಾಕಿದ್ರು ಅವನ್ನ ಟೀಕ್ಸೋರು ಇರ್ತಾರೆ, ಹಿಂದೆ ಒಂದ್ ಹೆಜ್ಜೆ ತಪ್ಪಾಕಿದ್ರು ಟೀಕ್ಸೋರು ಇರ್ತಾರೆ. ಆ ಒಂದ್ ಸಣ್ಣ ಪರಿಜ್ಞಾನ ಇರ್ಬೇಕು. ಮಾತಾಡ್ತೀನಿ ಅಂತ ಬಿಟ್ಟು ನಾಯಿ ಕಣ್ಣು, ನರಿ ಕಣ್ಣು, ಆ ಕಣ್ಣು ಈ ಕಣ್ಣು ತೆಗಿತಾರೆ, ಹಂಗೆ ಕೆಟ್ಟ ಸೂಗಳ ಕಣ್ಣು ತೆಗಿ, ನಾನು ಬಾಯಲ್ಲಿ ಬರ್ತಾ ಇದೆ ನನಗೆ ಮಾತು, ಒಂದು ಪದ ಹೊರಗಡೆ ಬರಬಾರ್ದು ಅಂತ ಕೆಟ್ಟ ಸೂಗಳ ಕಣ್ಣನ್ನು ತೆಗೆಯೋವಾ ಅಂತ ಹೇಳ್ಬಿಟ್ನಂತೆ. ಯಾಕಪ್ಪ ಹೆಂಗಸ್ರು ಕಣ್ ಬಿದ್ದೈತ ನಿನಗೆ? ಹ್ಮ್ ಯಾರು ನಿನಗೆ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ರು ಅವ್ರಿಗೆ ಹೇಳಕ್ ಹೋಗಿ ನೀನು ಹೆಣ್ಣು ಮಕ್ಳಿಗೆ ಬೈತಿದ್ಯಲ್ಲಪ್ಪ. ಯಾವ ಹೆಣ್ಣು ಬಂದಿದ್ಲು ನಿನ್ನ ಹತ್ರ ಮೋಸ ಮಾಡ್ಲಿಕ್ಕೆ? ಪೆದ್ರಂಗೆ ಮಾತಾಡ್ತಾರೆ. ಇಂಥವ್ರಿಗೆ, ಇಂಥ ಕುಟುಂಬಕ್ಕೆ ಸರಿಯಾದಂತಹ ಪರಿಸ್ಥಿತಿಯನ್ನ ನೀವೆಲ್ಲರೂ ತಂದಿಟ್ಟಿದ್ದೀರಾ. Well and good. ಈ ವ್ಯಕ್ತಿ ಮಾತಾಡಿರುವುದನ್ನ ನಾನು ನಿಮ್ಗೆ ತಲುಪಿಸಿದ್ದೀನಿ. ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕೆಳಗಡೆ ಕಮೆಂಟ್ ಅಲ್ಲಿ ಬರೀರಿ. ನಿಮ್ಮ ಒಪಿನಿಯನ್ ಬಹಳ ಮುಖ್ಯ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.